Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು Karnataka SET two thousand twenty ಫೋರ್ಗೆ ಸಂಬಂಧಪಟ್ಟಂತೆ ಸೊ ಇವಾಗ ಆಗಲೇ ಅಪ್ಲಿಕೇಶನ್ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಸೊ ಯಾರೆಲ್ಲ ಇನ್ನೂ ಅಪ್ಲೈ ಮಾಡಿಲ್ಲ ಎಲ್ಲರೂ ಕೂಡ ಅಪ್ಲೈಯನ್ನು ಮಾಡ್ಬೋದು. ಸೊ ಹಾಗಾದ್ರೆ ಈ ಒಂದು ವಿಡಿಯೋದಲ್ಲಿ ನಾವು ಈಗಾಗಲೇ KSET ಅರ್ಹ ಅಭ್ಯರ್ಥಿಗಳು ಮತ್ತೊಮ್ಮೆ KSETಗೆ ಅಪ್ಲೈಯನ್ನು ಮಾಡ್ಬೋದಾ ಎಂಬುದರ ಬಗ್ಗೆ ಡಿಸ್ಕಷನ್ ಅನ್ನ ಮಾಡ್ತಾ ಇದ್ದೀವಿ. ಸೊ ಈ ಒಂದು ಟಾಪಿಕ್ ಮೇಲೆ ನಮಗೆ ಹಲವಾರು ಕಮೆಂಟ್ಸ್ ಕೂಡ ಬಂದಿವೆ. ಸೊ ಹಾಗಾದ್ರೆ let us discuss, can already K SET qualified candidates can apply once again for K SET exam. So ಇಲ್ಲಿ ನಾವು ಈ ಒಂದು ಟಾಪಿಕ್ಗೆ ಹೋಗುವ ಮೊದಲು ನಿಮಗೆಲ್ಲ ಗೊತ್ತಿರುವ ಹಾಗೆ Karnataka SET two thousand twenty ಫೋರ್ನಲ್ಲಿ ಎರಡು ಪೇಪರ್ಗಳಿರ್ತವೆ, ಪೇಪರ್ ಒನ್ ಮತ್ತು ಪೇಪರ್ ಟೂ ಅಂತ. ಪೇಪರ್ ಒನ್ ಬಂದ್ಬಿಟ್ಟು teaching and research aptitude, paper two ಬಂದ್ಬಿಟ್ಟು ನಿಮ್ಮ ಸಬ್ಜೆಕ್ಟ್ ಆಗಿರುತ್ತೆ. ಸೊ ಪೇಪರ್ ಒನ್ನಲ್ಲಿ ನಿಮಗೆ ಐವತ್ತು ಪ್ರಶ್ನೆಗಳಿರ್ತವೆ, ನೂರು ಅಂಕಗಳನ್ನು ನೀಡಲಾಗಿರುತ್ತೆ. ಅದೇ ರೀತಿ ಪೇಪರ್ ಟೂನಲ್ಲಿ ನೂರು ಪ್ರಶ್ನೆಗಳಿರ್ತವೆ, ಎರಡು ನೂರು ಅಂಕಗಳನ್ನು ನೀಡಲಾಗಿರುತ್ತೆ. ಅಂದರೆ ಒಟ್ಟು ಮುನ್ನೂರು ಅಂಕಗಳಿಗೆ ಈ ಒಂದು ಎಕ್ಸಾಮ್ ನಡೆಯುತ್ತೆ. ಸೊ ಹಾಗಾದರೆ ನಿಮ್ಮ ಪೇಪರ್ ಟೂನಲ್ಲಿ ನೀವು ಹೆಚ್ಚಿನ ಜ್ಞಾನವನ್ನು ಹೊಂದಿರ್ತೀರ, ಅಲ್ಲಿ ಹೆಚ್ಚು ನೀವು ಹೆಚ್ಚಿನ ಮಾರ್ಕ್ಸ್ಗಳನ್ನು ಗಳಿಸ್ಬೋದು. ಆದರೆ ಹಲವಾರು ವಿದ್ಯಾರ್ಥಿಗಳು ಪೇಪರ್ ಒನ್ನಲ್ಲಿ ಕಡಿಮೆ ಅಂಕಗಳನ್ನು ಬರೋದ್ರಿಂದ ಹಲವಾರು ಬಾರಿ KSET qualify ಆಗುವುದನ್ನು ಕಳೆದುಕೊಂಡಿರ್ತಾರೆ. ಸೊ ಹಾಗಾಗಿ KSET two thousand twenty four paper one teaching and research aptitude preparation ಸಲುವಾಗಿ ನಾವು ಇಲ್ಲಿ ಒಂದು ಕ್ರಾಶ್ ಕೋರ್ಸನ್ನು ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಕ್ರಾಶ್ ಕೋರ್ಸ್ನಲ್ಲಿ ನಿಮಗೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ನೀಡ್ತಾ ಇದ್ದೀವಿ. ಎಲ್ಲ ಹತ್ತು ಯೂನಿಟ್ಗಳ ಮೇಲೆ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ನಲ್ಲಿ ಬೈ ಲ್ಯಾಂಗ್ವೇಜ್ನಲ್ಲಿ ಹತ್ತು ಯೂನಿಟ್ಗಳ ಮೇಲೆ ಥಿಯರಿ ಲೆಕ್ಚರ್ ಅವೈಲೇಬಲ್ ಇವೆ. ಇದ್ರ ಜೊತೆಗೆ ಎಲ್ಲ ಹತ್ತು ಯೂನಿಟ್ಗಳ ಮೇಲೆ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನ ಕೊಡ್ತಾ ಇದ್ದೀವಿ. ಇದ್ರ ಜೊತೆಗೆ ಎಲ್ಲ ಯೂನಿಟ್ಸ್ಗಳ ಮೇಲೆ ಎಲ್ಲ ಯೂನಿಟ್ಸ್ಗಳನ್ನ ಸೇರಿ ಎಂಟೈರ್ ಸಿಲೆಬಸ್ ಮೇಲೆ KSET ಮಾದರಿಯಲ್ಲಿನೇ ಐವತ್ತು ಮಾಕ್ ಟೆಸ್ಟ್ಗಳನ್ನು ನಿಮಗೆ ನೀಡ್ತಾ ಇದ್ದೀವಿ. ಸೊ ನೀವು ನೀವು ಈ ಐವತ್ತು ಮಾಕ್ ಟೆಸ್ಟ್ಗಳನ್ನು ಅಟೆಂಡ್ ಆದರೆ ಸೊ ನಿಮಗೆ ಎಲ್ಲಿಂದ ಪ್ರಶ್ನೆಗಳು ಬರ್ತಾ ಇವೆ, ಯಾವ ರೀತಿ ಪ್ರಶ್ನೆಗಳು ಕೇಳಲಾಗುತ್ತೆ, ಯಾವ ರೀತಿ ಆನ್ಸರನ್ನು ಮಾಡಬೇಕು ಎಂಬುದರ ಬಗ್ಗೆ ಸರಿಯಾದ ಜ್ಞಾನ ನಿಮಗೆ ಸಿಗ್ತಾ ಇದೆ. ಸೊ ಇದ್ರ ಜೊತೆಗೆ ಕಂಪ್ಲೀಟ್ ಹತ್ತು ಯೂನಿಟ್ಗಳ ಮೇಲೆ ಕಾಂಪ್ರಿಹೆನ್ಸಿವ್ ನೋಟ್ಸ್ ಅನ್ನ ಕೂಡ ನಿಮಗೆ ನೀಡಲಾಗುತ್ತೆ. ಸೊ ಇದ್ರ ಜೊತೆಗೆ ಐದು ಸಾವಿರ plus M C Q P D F ಅನ್ನ ನಿಮಗೆ ನೀಡ್ತೀವಿ. ಸೊ ಈ ಎಲ್ಲ ಮಟೀರಿಯಲ್ ನಿಮಗೆ ಇಂಗ್ಲಿಷ್ ಮತ್ತೆ ಕನ್ನಡ ಎರಡೂ ಲ್ಯಾಂಗ್ವೇಜ್ ನಲ್ಲಿ ಸಿಗ್ತಾ ಇದೆ. ಇಲ್ಲಿ ಆಕ್ಚುಯಲ್ ಫೀಸ್ ಬಂದ್ಬಿಟ್ಟು ತ್ರೀ ತೌಸಂಡ್ ರುಪೀಸ್. ಸೊ ನಾವು ಇವತ್ತಿಂದ ಅಂದ್ರೆ ಮಂಡೆಯಿಂದ ಹೊಸ ಬ್ಯಾಚ್ ಅನ್ನ ಆರಂಭ ಮಾಡಿದೀವಿ. ಸೊ ಇದ್ರ ಈ ಒಂದು ಬ್ಯಾಚ್ಗೆ ನೀವು ಜಾಯ್ನ್ ಆದ್ರೆ ಕೇವಲ ಟೂ ತೌಸಂಡ್ ರುಪೀಸ್ ನಲ್ಲಿ ನೀವು ಈ ಒಂದು ಕೋರ್ಸ್ ಅನ್ನ ಜಾಯಿನ್ ಆಗ್ಬೋದು. ಸೊ ನೀವು ಏನಾದರೂ ಈ ಒಂದು ಕೋರ್ಸ್ಗೆ ಜಾಯಿನ್ ಆಗಲು ಬಯಸಿದ್ರೆ ನೀವು ಗ್ಲೋಬಲ್ ಆನ್ಲೈನ್ ಆ್ಯಪ್ ಅನ್ನ ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡಿಕೊಳ್ಳಿ. ನಂತರ ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಸ್ಟೋರ್ ಅಂತ ಕಾಣುತ್ತೆ. ಈ ಸ್ಟೋರ್ ಮೇಲೆ ನೀವು ಏನಾದರೂ ಕ್ಲಿಕ್ ಮಾಡಿದ್ರೆ KSET ಪೇಪರ್ ಒನ್ ಅಂತ ಕಾಣಿಸ್ ಕಾಣಿಸುತ್ತೆ. ಇಲ್ಲಿ ಈ ಒಂದು ಕರ್ನಾಟಕ ಸೆಟ್ ಪೇಪರ್ ಒನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಈ ಒಂದು ಕೋರ್ಸ್ನ ಓವರ್ ವ್ಯೂ ಅನ್ನ ಇಲ್ಲಿ ನೀವು ನೋಡ್ಬೋದು, ಕಂಟೆಂಟ್ ಅನ್ನ ನೋಡ್ಬೋದು, Live Classes ಮಾಹಿತಿಯನ್ನ ನೋಡ್ಬೋದು. ಸೊ ಇಲ್ಲಿ ಫುಲ್ ಸಿಲೆಬಸ್ ಲೆಕ್ಚರ್ಸ್ ಇವೆ, fifty M C Qs videos ಮತ್ತೆ ಪಿ ಡಿ ಎಫ್ಸ್ ಇವೆ, solve previous year question paper with answers and explanation videos ಮತ್ತೆ ಪಿ ಡಿ ಎಫ್ಗಳಿವೆ. ಸೊ ನಲವತ್ತು ಮಾಕ್ ಟೆಸ್ಟ್ಗಳಿವೆ, ಪ್ರಾಕ್ಟೀಸ್ ಎಮ್ ಸಿ ಕ್ಯೂ set ಇದೆ, ಕಾಂಪ್ರಿಹೆನ್ಸಿವ್ ನೋಟ್ಸ್ ಇದೆ ಮತ್ತೆ ಪಿ ಐ ಕ್ಯೂ ಟೆಸ್ಟ್ಗಳಿವೆ. ಸೊ ಈ ಎಲ್ಲ ಮಟೀರಿಯಲ್ ನಿಮಗೆ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲಿನೂ ಲಭ್ಯವಿದೆ. ಸೊ ನೀವು ಒಂದ್ಸಲಿ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟರ್ ಆಗಿ ಈ ಎಲ್ಲ ಮಾಹಿತಿಯನ್ನ ಚೆಕ್ ಕೂಡ ಮಾಡ್ಬೋದು. ಮತ್ತೆ ಇಲ್ಲಿ ಕೆಲವು ಕಂಟೆಂಟ್ಗಳನ್ನ ಫ್ರೀ ಕೂಡ ನೀಡಲಾಗಿದೆ, ನೀವು ನೋಡ್ಕೊಳ್ಬೋದು. ಸೊ ಈ ಒಂದು ಕೋರ್ಸ್ಗೆ ನೀವು ಜಾಯ್ನ್ ಆಗಲು ಆ್ಯಪ್ನಲ್ಲಿನೇ ಟೂ ತೌಸಂಡ್ ರುಪೀಸನ್ನು ಪೇ ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು, eight one seven nine one three eight four one three. ಈ ಒಂದು ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಕೂಡ ನೀವು ಮಾಹಿತಿಯನ್ನು ಪಡಿಬೋದು. ಅದೇ ರೀತಿ ಕರ್ನಾಟಕ ರಾಜ್ಯ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇಂಪಾರ್ಟೆಂಟ್ ಡೇಟ್ಸನ್ನು ನೋಡೋದ್ರಾದ್ರೆ ನೋಡೋದಾದ್ರೆ ಅಫಿಷಿಯಲ್ ನೋಟಿ ನೋಟಿಫಿಕೇಶನ್ ಬಂದ್ಬಿಟ್ಟು thirteen July two thousand twenty ಫೋರ್ನಂದು release ಆಗಿದೆ. ಸೊ ಅದೇ ರೀತಿ ಆನ್ಲೈನ್ ಅಪ್ಲಿಕೇಶನ್ ಡೇಟ್ಗೆ ಮೊದಲು ಬೇರೆ ಡೇಟ್ ಇತ್ತು, ನಂತರ ಅದನ್ನು ರಿವೈಸ್ ಮಾಡಿ thirtieth July two thousand twenty ಫೋರ್ನಿಂದ online application ಕೂಡ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ಲಾಸ್ಟ್ ಡೇಟ್ ಬಂದ್ಬಿಟ್ಟು twenty second August two thousand twenty four last date ಇದೆ. ಸೊ ಯಾರೆಲ್ಲ ಅಪ್ಲೈ ಮಾಡಿಲ್ಲ ಈ ಡೇಟ್ ಒಳಗಡೆ ನೀವು ಅಪ್ಲೈನ ಮಾಡಬೇಕು. ಅದೇ ಜೊತೆಗೆ ನೀವು ಪೇಮೆಂಟನ್ನು ಮಾಡಲು ಲಾಸ್ಟ್ ಡೇಟ್ ಬಂದ್ಬಿಟ್ಟು twenty sixth August two thousand twenty four. So ಅದ್ರ ಜೊತೆಗೆ K SET exam date twenty fourth November two thousand twenty four. So ಹಾಗಾದರೆ ಇವಾಗ ಆಗಲೇ ಕೆ ಸೆಟ್ನಲ್ಲಿ ಕ್ವಾಲಿಫೈ ಆದ ವಿದ್ಯಾರ್ಥಿಗಳು ಮತ್ತೊಮ್ಮೆ ಕೆ ಸೆಟ್ಗೆ ಅಪ್ಲೈ ಮಾಡಬಹುದಾ ಎನ್ನುವ ಪ್ರಶ್ನೆ ಬಂದಾಗ ಆ ಕೆ ಸ ಕೆ ಎನವರು ಈ ಒಂದು kset notification ಇಲ್ಲಿ ತುಂಬಾ ಕ್ಲಿಯರ್ ಆಗಿ ನೀಡಿದ್ದಾರೆ. ಈಗಾಗಲೇ kset ಪರೀಕ್ಷೆಯಲ್ಲಿ ಅರ್ಹತೆ ಪಡೆದ ಅಭ್ಯರ್ಥಿಗಳು ಮುಂಬರುವ kset ಪರೀಕ್ಷೆಗೆ ಅದೇ ವಿಷಯದಲ್ಲಿ ಅರ್ಜಿ ಸಲ್ಲಿಸುವಂತಿಲ್ಲ. kset ಅರ್ಹತೆಯನ್ನು ಹೊಂದಿರುವ ಅಭ್ಯರ್ಥಿಗಳು ಪುನಃ ಅರ್ಜಿ ಸಲ್ಲಿಸಿದ್ದು ಕಂಡು ಬಂದ ಪಕ್ಷದಲ್ಲಿ ಅಂತಹ ಅಭ್ಯರ್ಥಿಗಳ ಅರ್ಹತೆಯನ್ನು ರದ್ದುಗೊಳಿಸಲಾಗುವುದು ಹಾಗೂ ಅವರು ಹಿಂದೆ ಪಡೆದಿರುವ kset ಪರೀಕ್ಷೆ ಅರ್ಹತೆಯನ್ನು ಕೂಡ ಡಿ ನೋಟಿಫಿಕೇಶನ್ ಮೂಲಕ ಹಿಂಪಡೆಯಲಾಗುವುದು. ಅಂದ್ರೆ ಫ್ರೆಂಡ್ಸ್, ಯಾರೆಲ್ಲ ಇವಾಗಲೇ kset ಅನ್ನ ಯಾವುದೇ ಒಂದು ವಿಷಯದಲ್ಲಿ ಪಾಸ್ ಆಗಿರ್ತೀರಾ ಅವರು ಮತ್ತೆ ಅದೇ ವಿಷಯದಲ್ಲಿ ಅರ್ಜಿಯನ್ನ ಸಲ್ಲಿಸಲು ಆ ಕೆ ಎನವರು ಅವಕಾಶ ನೀಡಿಲ್ಲ. ಸೊ ನೀವೇನಾದ್ರೂ ಆ ರೀತಿ ಮಾಡಿದ್ರೆ ಸೊ ನಿಮ್ಮ ಒಂದು ನೀವು ಈ ಸಲ ಪರೀಕ್ಷೆ ಬರೆದು kset ಕ್ವಾಲಿಫೈ ಆದ್ರೆ ಅದನ್ನು ಕೂಡ ಆ ಅರ್ಹತೆಯನ್ನು ಕೂಡ ರದ್ದುಗೊಳಿಸಲಾಗ್ತದೆ. ಮತ್ತೆ ನೀವು ಹಿಂದೆ ಪಾಸ್ ಆಗಿದ್ರೆ ಆ ಅರ್ಹತೆಯನ್ನು ಕೂಡ ಡಿ ನೋಟಿಫಿಕೇಶನ್ ಮೂಲಕ ರದ್ದುಗೊಳಿಸಲಾಗ್ತದೆ. ಆದ್ರೆ ನೀವು ಆ ಈ ಹಿಂದೆ ಉದಾಹರಣೆಗೆ kset ಅನ್ನ ಇಕನಾಮಿಕ್ ಸಬ್ಜೆಕ್ಟ್ ನಲ್ಲಿ ಪಾಸ್ ಆಗಿದ್ರೆ ಸೊ ನೀವು ಮತ್ತೊಂದು ಬೇರೆ ವಿಷಯದಲ್ಲಿ ಉದಾಹರಣೆಗೆ ಸೋಷಿಯಾಲಜಿನಲ್ಲಿ ಮತ್ತೊಂದು M A M A in sociology ಮಾಡಿದ್ರೆ ಸೊ ನೀವು ಬೇರೆ ಸಬ್ಜೆಕ್ಟ್ನಲ್ಲಿ ಕೆ ಸೆಟ್ಗೆ ಅಪ್ಲೈ ಮಾಡ್ಬೋದು. ಉದಾಹರಣೆಗೆ ನೀವು ಕಳೆದ ಬಾರಿ ಎಕನಾಮಿಕ್ ಸಬ್ಜೆಕ್ಟ್ನಲ್ಲಿ kset ಅನ್ನ ಪಾಸ್ ಆಗಿದ್ರೆ ಈ ಬಾರಿ ನೀವು ಸೋಷಿಯಾಲಜಿ ಸಬ್ಜೆಕ್ಟ್ನಲ್ಲಿ ಕೆ ಸೆಟ್ಗೆ ಅಪ್ಲೈ ಅನ್ನ ಮಾಡ್ಬೋದು. ಆದರೆ ಅದಕ್ಕೆ ಮಾಸ್ಟರ್ ಡಿಗ್ರಿ ಬೇಕೇ ಬೇಕು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಒಂದಕ್ಕಿಂತ ಹೆಚ್ಚಿನ ವಿಷಯಗಳಲ್ಲಿ ಮಾಸ್ಟರ್ ಡಿಗ್ರಿಯನ್ನ ಹೊಂದಿರ್ತೀರಾ ನೀವು ಬೇರೆ ಬೇರೆ ಸಬ್ಜೆಕ್ಟ್ನಲ್ಲಿ ಕೆ ಸೆಟ್ಗೆ ಅಪ್ಲೈ ಮಾಡ್ಬೋದು. ಆದರೆ ನೀವು ಒಂದು ವಿಷಯದಲ್ಲಿ ಒಂದು ಸಾರಿ kset ಅನ್ನ ಪಾಸ್ ಆಗಿದ್ರೆ ಅದರ ಒಂದು ವ್ಯಾಲಿಡಿಟಿ ಲೈಫ್ ಟೈಮ್ ಇರುತ್ತೆ. ಸೊ ನೀವು ಆ ಪರೀಕ್ಷೆಗೆ ಮತ್ತೊಮ್ಮೆ ಅಪ್ಲೈ ಮಾಡಲು ಇಲ್ಲಿ ಕೆ ಸೆಟ್ನವರು ಅವಕಾಶವನ್ನ ನೀಡಿಲ್ಲ. ಸೊ ಆ ರೀತಿ ಯಾರು ಒಂದೇ ಸಬ್ ಒಂದೇ ವಿಷಯದಲ್ಲಿ ಪಾಸ್ ಆಗಿದ್ರೆ ಮತ್ತೊಮ್ಮೆ ಕೆ ಸೆಟ್ಗೆ ಅಪ್ಲೈ ಅನ್ನ ಮಾಡೋಕ್ ಹೋಗಬೇಡಿ. ಅದೇ ನೀವು ಬೇರೆ ವಿಷಯದಲ್ಲಿ ಅಪ್ಲೈ ಅನ್ನ ಮಾಡಬಹುದು. ಸೊ ಇದಿಷ್ಟು ಮಾಹಿತಿ ಈ ಕೆ ಕೆ ಎದವರು ನೀಡಿರ್ತಾರೆ. Okay friends, I wish all the best to all. Thank you.